Hello my dear friends, welcome back to my channel. ಇನ್ನು ಶನಿವಾರ ದಿನ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಮ್ಮ ರಿಲೇಟಿವ್ ಮಾಮ ತೀರ್ಕೊಂಡಿದ್ದು ಸೂತ್ಕ ಬೇರೆ ಇತ್ತು, ಹಾಗಾಗಿ ದೇವ್ರ ಮನೆ ಎಲ್ಲ ಒರೆಸಿ, ಫೋಟೋಸ್ ಎಲ್ಲ ಒರೆಸಿ ಕಳಶ ಇಡೋಣ ಅಂತ ಅಂದ್ಬಿಟ್ಟು ಶನಿವಾರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಗುರುವಾರದ ದಿನವೇ 3 ದಿನ ಆಗಿತ್ತು ಅವ್ರ ಕಾರ್ಯ. ನಮ್ಮದು 3 ದಿನದಲ್ಲೇ ಕಾರ್ಯ ಮಾಡೋದು, ಆವತ್ತೇ ಇತ್ತು ಆ್ಯಕ್ಚುಲಿ. ಆದರೆ ಅವತ್ತು ಅಮಾವಾಸ್ಯೆ ಸ್ಟಾರ್ಟ್ ಆಗಿದ್ದರಿಂದ ಕಳಶ ತೆಗಿಯಂಗಿರಲಿಲ್ಲ. ಅದಕ್ಕೆ ಇನ್ನು ಶನಿವಾರ ದಿನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವತ್ತು ಶನಿವಾರ ದಿನ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆದೆಲ್ಲ ಮನೆ ಒರೆಸಿದೆ, ಕೆಳಗಡೆದು ಮಾತ್ರ ಒರೆಸ್ಕೊಂಡು ಅಡುಗೆ ಎಲ್ಲ ತಿಂಡಿ ಅಡುಗೆ ಎಲ್ಲ ಮುಗಿಸಿ ಮಧ್ಯಾಹ್ನ ಸ್ನಾನ ಮಾಡಿಬಿಟ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತಿಂಗ್ಳಿಗೊಂದ್ಸಲ ಈ ದೇವ್ರ ಮನೆ ವಾಲ್ಸ್ ಎಲ್ಲ ನಾನು ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ. ಒಂದಿನ ಸುಮ್ಮನೆ ಕಷ್ಟಪಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ತಿಂಗಳು ತಿಂಗಳು ಮಾಡ್ಕೊಂಬಂದರೆ ನನಗೆ ಈಸಿ ಆಗುತ್ತೆ. ಹಬ್ಬಗಳೇನಾದ್ರು ಬಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತಲ್ವ, ಅದಕ್ಕೆ ಆವಾಗಿಂದ ಆವಾಗಲೇ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇನ್ನು ಜಾಸ್ತಿ ನನಗೆ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆ ಅಂತಂದರೆ ಮಂಡಿ ನೋವು ಜಾಸ್ತಿ ಸ್ಟಾರ್ಟ್ ಆಗ್ತಾಯಿತ್ತು. ಅಂದರೆ ವಿಟಮಿನ್ ಡಿ ಟ್ಯಾಬ್ಲೆಟ್ ತೊಗೊಂಡ್ರೆ ಏನೂ ಪೇಯ್ನ್ ಎಲ್ಲ ಇರೋದಿಲ್ಲ ಕಾಲು. ಸೊ ಅದು ಒಂದು ವಾರ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ. 8 ವಾರಕ್ಕೆ ಕೊಟ್ಟಿದ್ದರು ಡಾಕ್ಟ್ರು, ಇವಾಗ ಖಾಲಿ ಆಗಿತ್ತು. ಅವತ್ತು ಶನಿವಾರ ಸ್ಟಾರ್ಟ್ ಆಗಿತ್ತು ಪೇಯ್ನು. ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಕೆಲಸ ಬೇರೆ ಇದ್ದಿದ್ದರಿಂದ ಡೀಟೇಲಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವ್ರ ಸಾಮಾನೆಲ್ಲ ಬೆಳಗಿದ್ದು, ಹಾಗೆ ಫೋಟೋಸ್ ಎಲ್ಲ ಒರೆಸಿದ್ದು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ಬ್ಲಾಗ್ಸ್ನ ಎಂಡ್ ಮಾಡಿಬಿಟ್ಟೆ. ಇವಾಗ ಭಾನುವಾರ ದಿನ ಬೆಳಗ್ಗೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಭಾನುವಾರ ಬಟ್ಟೆ ವಾಶ್ಗೆ ಹಾಕೋಣ ಅಂತ ಬಂದೆ. ಫಸ್ಟು ಹೂವೆಲ್ಲ ನೋಡಿದೆ, ಬಿಸಿಲಿಗೆಲ್ಲ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂವು ಇತ್ತು, ಅದನ್ನ ಕಿತ್ಬಿಟ್ಟಾದರೂ ಕಟ್ಟೋಣ ಅಂತ ಅಂದ್ಬಿಟ್ಟು ಇವಾಗ ಮಲ್ಲಿಗೆ ಹೂವನ್ನ ಕಿತ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಬಟ್ಟೆ ವಾಶ್ಗೆ ಹಾಕ್ದೆ ಸಂಡೇ. ಅದರಲ್ಲಿ ಹೂವು ನೋಡಿದ್ರೆ ಬಿಸಿಲಿಗೆ ಬಾಡೋಗುತ್ತಲ್ವ, ಸೊ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ, ಅಯ್ಯೋ ಒಣಗೋಗುತ್ತಲ್ಲ ಅಂತ ಅಂದ್ಬಿಟ್ಟು ಕಿತ್ಕೊಂಡೆ. ಸೊ ಕಿತ್ಕೊಂಡು ಮುಡ್ಕೊಂಡ್ರೆ ಅದೊಂಥರ ಮನ್ಸಿಗೆ ಖುಷಿ ಇರುತ್ತಲ್ವ, ಸುಮ್ಮನೆ ಗಿಡದಲ್ಲೇ ಬಿಟ್ಟೋದ್ರೆ ಒಂಥರ ಬೇಜಾರು. ಅದಕ್ಕೆ ಫಸ್ಟು ಹೂವನ್ನೆಲ್ಲ ಕಿತ್ತು ಅದಾದಮೇಲೆ ಬಟ್ಟೆ ವಾಶ್ಗೆ ಹಾಕ್ತಾಯಿದ್ದೀನಿ. ನಮ್ಮ ಅಂಗೈ ಎಷ್ಟುದ್ದ ಇದೆಯೋ ಅಷ್ಟುದ್ದ ಹೂವು ಸಿಗುತ್ತೆ 2 ಗಿಡದಿಂದ. ಸೊ ಇನ್ನೂ ಈ ದೊಡ್ಡ ಹೂವು ದೊಡ್ಡ ಪಾಟಲ್ಲಿರೋ ಮಲ್ಲಿಗೆ ಹೂವಿನ ಗಿಡ ಇನ್ನೂ ಅಷ್ಟು ಹೂವು ಬಿಡ್ತಾಯಿಲ್ಲ. ಚಿಕ್ಕ ಈ ಕಡೆ ಇರೋದು ರೋಸಾ ಗಿಡದ ಹತ್ರ ಇರೋದು ಸ್ವಲ್ಪ ಜಾಸ್ತಿ ಬಿಡ್ತಾಯಿದೆ. ಅದನ್ನು ಎಲೆ ಎಲ್ಲ ಕಿತ್ತಾಕಿ, ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಿದೆ ಅಂತಂದರೆ ಎಲೆ ಎಲ್ಲ ಕಿತ್ತಾಕಿದ್ರೆ ಹೂವಿನ ಇಳುವರಿ ಜಾಸ್ತಿ ಬರುತ್ತೆ ಅಂತೇಳಿ ನಮ್ಮ ಅಮ್ಮವರೆಲ್ಲ ಕಿತ್ತಾಕ್ತಾಯಿದ್ರು. ನಾನು ಕೂಡ ಕಿತ್ತಾಕಬೇಕು, ಆದರೆ ಟೈಮ್ ಇಲ್ಲ, ಟೈಮ್ ನೋಡ್ಕೊಂಡು ಕಿತ್ತಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ನಾವು ಹೂವು ಎಲ್ಲ ಕಿತ್ಕೊಂಡು ಅದಾದಮೇಲೆ ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಇಲ್ಲೇ ಹೋಟೆಲ್ಗೆ ಹೋಗ್ಬಿಟ್ಟು ಟಿಫನ್ ತಿನ್ಕೊಂಬಂದು ಮಧ್ಯಾಹ್ನ ರಾತ್ರಿ ಮೊಸಪ್ಪು ಸಾಂಬಾರು ಮಾಡಿದ್ದೆ, ಅದೇ ಜಾಸ್ತಿ ಇತ್ತು. ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಮನೆಗೆ ಗೆಸ್ಟ್ ಬರೋದಿತ್ತು, ನಮ್ಮ ಯಜಮಾನ್ರು ಅವ್ರ ಕೊಲೀಗ್ಸು ಒಂದು ಇಬ್ಬರು ಫ್ಯಾಮಿಲಿ ಬರಬೇಕಾಗಿತ್ತು. ಹಾಗಾಗಿ ಅವ್ರು ಈವ್ನಿಂಗ್ ಬರ್ತಾರೆ ಅಂತ ಹೇಳಿದರು. ಅದಕ್ಕೆ ಈವ್ನಿಂಗು ಅಡುಗೆಗಳು ಮಾಡೋಣ ಅಂದರೆ ಅವರು ಇಬ್ಬರೂ ವೆಜ್ಜು, ನಾವು ಕೂಡ ಸಂಡೇ ವೆಜ್ಜೇ ತಿಂದಿದ್ದು. ಯಾಕೆ ಅಂತಂದರೆ ಇವಾಗ ಲಾಸ್ಟು ಗುರುವಾರದಿಂದ ಈ ಗುರುವಾರದವರೆಗೂ ರಾಯರದು ಸಪ್ತಮೋತ್ಸವ ನಡೀತಾ ಇದೆಯಲ್ಲ, ಹಾಗಾಗಿ ನಾವು ನಾನ್ ವೆಜ್ ತಿಂದಿಲ್ಲ. ಲಾಸ್ಟ್ ಗುರುವಾರದಿಂದ ಈ ಗುರುವಾರದವರೆಗೂ ನಾನ್ ವೆಜ್ ತಿಂದಿಲ್ಲ. ಅದಕ್ಕೆ ಸಂಡೇ ವೆಜ್ ಅಡುಗೆ ಮಾಡಬೇಕಾಗಿತ್ತು. ಆದರೆ ಅವರು ಬರಲಿಲ್ಲ, ಅವ್ರ ಕೊಲೀಗ್ಸು. ಇನ್ನೊಂದು ಸಲ ಬರ್ತೀವಿ ಸರ್, ಇವಾಗ ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಬರೀ ಒಂದು ರೈಸ್ ಮಾಡಿಬಿಟ್ಟು ಊಟ ಮಾಡಿ ರೆಸ್ಟ್ ಮಾಡಿಬಿಟ್ಟೆ. ಶನಿವಾರ ದಿನ ತುಂಬ ಟಯರ್ಡ್ ಆಗಿಬಿಟ್ಟಿತ್ತಲ್ವ, ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಫೋಟೋಸೆಲ್ಲ ಒರೆಸ್ಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಒಂದೇ ದಿನ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಇದು ದೇವ್ರ ಮನೆ ಒಂದೊಂದು ದಿನ ಒಂದೊಂದು ಕೆಲಸ ಮಾಡೋ ಅಂದರೆ ಮನೆ ಒರೆಸೋದೊಂದು ದಿನ, ದೇವ್ರ ಮನೆ ಕ್ಲೀನ್ ಮಾಡೋದೊಂದು ದಿನ ಇತ್ತು ಅಂತಂದರೆ ಅಷ್ಟೊಂದು ಟಯರ್ಡ್ ಆಗೋಲ್ಲ. ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡಿಕೊಂಡು ಅದು ದೇವ್ರ ಮನೆ ಕೂಡ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಫೋಟೋಸ್ ಎಲ್ಲ ಒರೆಸ್ಕೊಂಡು ತುಂಬಾ ಟಯರ್ಡ್ ಆಗಿತ್ತು. ಸಂಡೇ ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಈವ್ನಿಂಗು ಟೀ ಮಾಡಿಕೊಂಡು ಟೆರೆಸ್ ಮೇಲೆ ಬಂದೆ. ಆವಾಗ ಇವರು ಗಿಡಗಳಿಗೆಲ್ಲ ನೀರು ಬಿಡ್ತಾಯಿದ್ರು. ಸೊ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಬರೀ ಗಿಡಗಳಿಗೆ ನೀರು ಬಿಡೋದಷ್ಟೇ ಅಲ್ಲ, ಗಿಡಗಳು ತುಂಬ ಕಳೆ ಕಳೆಯಾಗಿರಬೇಕು ಅಂತಂದರೆ ಗಿಡಗಳಿಗೆಲ್ಲ ಸ್ನಾನ ಮಾಡಿಸ್ಬೇಕು. ಸೊ ಗಿಡಗಳ ಮೇಲೆಲ್ಲ ನೀರು ಬಿಡೋದ್ರಿಂದ ತುಂಬ ಕಳೆ ಕಳೆಯಾಗಿರುತ್ತೆ. ಮಳೆಗಾಲದಲ್ಲಿ ನೋಡ್ಬೋದು, ಆ ಗಿಡಗಳ ಮೇಲೆ ನೀರು ಬೀಳ್ತಾ ಇದ್ದರೆ ಆ ಗಿಡಗಳು ಎಷ್ಟು ಕಳೆ ಕಳೆಯಾಗಿ ಕಾಣಿಸುತ್ತಲ್ವ. ಸೊ ಆ ರೀತಿಯೇ ಪ್ರತಿ ಸಲ ವಾರದಲ್ಲಿ ಒಂದು 3ರಿಂದ 4 ಸಲ ಇವರು ಗಿಡಗಳ ಮೇಲೆ ಎಲ್ಲ ನೀರು ಬಿಡ್ತಾ ಇರ್ತಾರೆ, ಅಂದರೆ ಸ್ನಾನ ಮಾಡಿಸ್ತಾ ಇರ್ತಾರೆ ಗಿಡಗಳಿಗೆ. ಸೊ ಆವಾಗಲೇ ಗಿಡಗಳು ನೋಡೋಕ್ಕೆ ಚೆನ್ನಾಗಿ ಕಾಣೋದು. ಸೊ ನೀವು ಕೂಡ ಕೆಲವರೆಲ್ಲ ಕೇಳ್ತಾ ಇರ್ತೀರ, ಗಾರ್ಡನ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಪದ್ಮ, ಶೇರ್ ಮಾಡಿ ಅಂತ. ಗಿಡಗಳಿಗೆ ನೀರು ಬಿಟ್ಟಾಗ ಗಿಡಗಳಿಗೆ ನೀರು ಕೂಡ ಅದ್ರ ಮೇಲಿಂದ ಸ್ಪ್ರೇ ಮಾಡಬೇಕು. ಸೊ ಆವಾಗಲೇ ಹೆಲ್ತಿಯಾಗಿರೋದು.
ಇನ್ನು ನಾನು ಟೆರೆಸ್ ಮೇಲೆ ಇದ್ನಲ್ವಾ, ಯಜಮಾನ್ರು ರೇಗಿಸ್ತಾಯಿದ್ರು, ದೇವಸ್ಥಾನಕ್ಕೆ ಬೇರೆ ಬೇರೆ ಹೋಗಬೇಕು ಅಂತ ಅಂತಾರೆ. ನನ್ನ ಮಗಳು ಇಷ್ಟೊತ್ತಾದರೂ ಸ್ನಾನ ಮಾಡಲ್ಲ ಅಮ್ಮ, ಇಷ್ಟೊತ್ತಾದರೂ ಸ್ನಾನ ಮಾಡಲ್ಲ ಅಮ್ಮ ಅಂತ ಹೇಳ್ತಾಯಿದ್ರು. ಸಂಡೇ ಒಂದಿನ ಆ ರೀತಿಯಾಗಿರ್ತೀನಿ. ಇನ್ನು ಉಳಿದಂತೆ ಯಾವತ್ತಾದರೂ ಮನೆ ಕ್ಲೀನಿಂಗ್ ಕೆಲಸ ಇತ್ತು ಅಂತಂದರೆ ಅದು ಸೋಮವಾರ ದಿನ ಜಾಸ್ತಿ ಈವ್ನಿಂಗ್ ಹಂಗೆ ಮಾಡ್ತೀನಿ, ಇಲ್ಲ ಅಂದರೆ ಬೆಳಗ್ಗೆನೇ ಮಾಡ್ಕೊಂಬಿಡ್ತೀನಿ ಆದಷ್ಟು. ಸೊ ಇನ್ನು ಅವ್ರು ರೇಗಿಸ್ತಾ ಇದ್ದಿದ್ದರಿಂದ ನಾನು ಕೆಳಗಡೆ ಬಂದು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗಿತ್ತು. ಅದಕ್ಕೆ ಬಂದು ಇವಾಗ ದೀಪ ಹಚ್ತಾ ಇದ್ದೀನಿ ಭಾನುವಾರದ ದಿನ ಮುಸ್ಸಂಜೆ. ಸೊ ಪೂಜೆ ಮಾಡಿಬಿಟ್ಟು ರಾಯರ ಮಠಕ್ಕೆ ಇಲ್ಲೇ ನಮ್ಮ ಏರಿಯಾದಲ್ಲೇ ಹೋದೆ. ಯಾಕೆಂದರೆ ಅಲ್ಲಿಗೆ ಹೋಗ್ಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ಯಜಮಾನ್ರಿಗೆ ಗಾಡಿ ಬೇಕಾಗಿತ್ತಂತೆ, ಹಾಗಾಗಿ ಇಲ್ಲೇ ನಮ್ಮ ಏರಿಯಾದಲ್ಲಿರೋಂಥ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಇವಾಗ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಮಲ್ಲಿಗೆ ಹೂವು ಬೆಳಗ್ಗೆ ಬಿಡಿಸ್ಕೊಂಡಿದ್ನಲ್ವ ಸಂಡೇ ಬೆಳಗ್ಗೆ, ಅದನ್ನ ಕಟ್ಬಿಟ್ಟು ಇಟ್ಟಿದ್ದೆ. ಸ್ನಾನ ಮಾಡಿಕೊಂಡು ಇವಾಗ ಮುಡ್ಕೊಂಡೆ. ಸೊ ಮಲ್ಲಿಗೆ ಹೂವು ಮುಡ್ಕೊಂಡಾಗ ಮಲ್ಲಿಗೆ ಹೂವು ಈ ಬೇಸಿಗೆಗಾಲ ಶುರುವಾಯಿತು ಅಂತಂದರೆ ನನಗೆ ಹಳೆ ನೆನಪು ಶುರುವಾಗುತ್ತೆ. ಏನು ಅಂತಂದರೆ ನಾನು ನನ್ನ ಮಗನ ಡೆಲಿವರಿಗೆ ಅಂತೇಳಿ ಮೈಸೂರಿಂದ ನಾನು ಊರಿಗೆ ಹೋದೆ. ಇನ್ನೇನು 9 ತಿಂಗಳಲ್ಲಿ ನನಗೆ ಇಲ್ಲೇ ಇದ್ದರೆ ಸಿಸೇರಿಯನ್ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಹೆದರ್ಕೊಂಡು ಊರಿಗೆ ಹೋದೆ, ಅಲ್ಲೇ ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಮಗೆ ನಿಯರ್ ಹಾಸ್ಪಿಟ್ಲ್ ಕೂಡ ಹತ್ರ ಇದೆ ಅಲ್ವಾ, ಹಾಗಾಗಿ ಅಲ್ಲೇ ಹೋಗ್ಬಿಡೋಣ ಅಂತೇಳ್ಬಿಟ್ಟು ನಾನು 9 ತಿಂಗಳಲ್ಲಿ ಊರಿಗೆ ಹೋದೆ. ಸೊ ಡಾಕ್ಟ್ರು ಕೊಟ್ಟು ಇನ್ನೇನು ಒಂದು 15 ಡೇಸ್ ಇದೆ ಅನ್ನುವಾಗ ನಾನು ಡೆಲಿವರಿಗೆ ಊರಿಗೆ ಹೋಗಿದ್ದು. ಸೊ ಡಾಕ್ಟ್ರು ಕೊಟ್ಟು ಏನು ಡೆಲಿವರಿ ಟೈಮು, ಡಾಕ್ಟ್ರು ಕೊಟ್ಟ ಟೈಮು ಮುಗ್ದೋಗ್ಬಿಟ್ಟಿತ್ತು. ಆದ್ರೂ ನನಗೆ ಇನ್ನೂ ಡೆಲಿವರಿ ಆಗಿರಲಿಲ್ಲ. ಸೊ ಒಂದಿನ ನಮ್ಮ ಅಜ್ಜಿ ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಏನಕ್ಕೋ ಹೋಗಿದ್ರಂತೆ, ಮಲ್ಲಿಗೆ ಹೂವು ತೊಗೊಂಬಂದಿದ್ರು. ನಾನು ಪ್ರತಿದಿನ ಸಂಜೆ ಹಂಗೆ ಸ್ನಾನ ಮಾಡ್ತಿದ್ದು. ಮದುವೆ ಆದಾಗಿಂದ ನನ್ನ ಮಗ ಹುಟ್ಟೋವರೆಗೂ ಪ್ರತಿದಿನ ಮುಸ್ಸಂಜೆ ಹಂಗೆ ಸ್ನಾನ ಮಾಡ್ತಾಯಿದ್ದಿದ್ದು. ಒಂದು 5 ಗಂಟೆ ಹಂಗೆ ಸ್ನಾನ ಮಾಡ್ತಿದ್ದೆ. ಅವತ್ತು ಹಾಗೇ ಸ್ನಾನ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅಜ್ಜಿ ಹೂವು ತೊಗೊಂಬಂದಿದ್ರು, ತಗೋ ಮುಡ್ಕೊ ಅಂತೇಳಿ ಕೊಟ್ಟರು. ಸೊ ನಾನು ಮುಡ್ಕೊಂಡೆ. ಮುಡ್ಕೊಂಡು ಅವತ್ತು ಚೆನ್ನಾಗಿ ಖುಷಿ ಖುಷಿಯಾಗೇ ಇದ್ದೆ. ಅಡುಗೆ ಎಲ್ಲ ಮಾಡಿದೆ, ಒಂದಷ್ಟು ಬಟ್ಟೆಗಳು, ಒಂದು ಬಕೆಟ್ ಬಟ್ಟೆ ಇತ್ತು, ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಒಣಗಾಕ್ತೆ. ಇನ್ನು ಡೆಲಿವರಿ ಆದರೆ ಯಾರು ವಾಶ್ ಮಾಡ್ತಾರೆ, ಅಜ್ಜಿಗೆ ಯಾಕೆ ತೊಂದರೆ ಅಂತ ಅಂದ್ಬಿಟ್ಟು ಸೊ ನಾನೆಲ್ಲ ಕೆಲಸಗಳು ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಡ್ವಿ. ರಾತ್ರಿ ಶುಕ್ರವಾರ ದಿನ ರಾತ್ರಿ ಒಂದು 3 ಗಂಟೆ ಹಂಗೆ ನನಗೆ ಡೆಲಿವರಿ ಪೇಯ್ನ್ ಶುರುವಾಯಿತು. ಸೊ ಶನಿವಾರ ಬೆಳಗ್ಗೆ 5:45ಕ್ಕೆ ನನ್ನ ಮಗ ಹುಟ್ಟಿದ. ಸೊ ನೋಡು ಮಲ್ಲಿಗೆ ಹೂವಿನ ಬಯಕೆ ಇದ್ದತೆ, ನೀನು ಕೇಳಲೇ ಇಲ್ಲ ಅಂತೇಳ್ಬಿಟ್ಟು ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸೊ ಹಾಗೇನಿಲ್ಲ ಅಜ್ಜಿ, ನನಗೆ ಇಷ್ಟನೇ, ಆದರೆ ಅಷ್ಟೊಂದೇನು ಇಷ್ಟ ಇರಲಿಲ್ಲ ಅಂತೇಳಿದೆ. ಇಲ್ಲ, ಒಂದೊಂದು ಬಯಕೆ ಇತ್ತು ಅಂದರೆ ಬೇಗ ಡೆಲಿವರಿ ಆಗಲ್ಲ, ಅದಕ್ಕೆ ನೋಡು ಇವಾಗ ಮಲ್ಲಿಗೆ ಹೂವು ತಂದು ಕೊಟ್ಟಿದ್ದಕ್ಕೇ ಡೆಲಿವರಿ ಆಯಿತು ಅಂಥೇಳಿ ಹೇಳ್ತಾಯಿದ್ರು. ಸೊ ಆವತ್ತಿಂದ ನಾನು ಮಕ್ಕಳನ್ನು ಬೇಸಿಗೆ ರಜಕ್ಕೆ ಊರಿಗೆ ಕರ್ಕೊಂಡು ಹೋದರೆ ಸಾಕು, ನಮ್ಮ ಅಜ್ಜಿ ಪ್ರತಿದಿನ ಸಂಜೆ ಹೋಗ್ಬಿಟ್ಟು ಮಕ್ಕಳಿಗೆ ಸ್ನ್ಯಾಕ್ಸ್ ತೊಗೊಂಡು ಮಲ್ಲಿಗೆ ಹೂವು ತೊಗೊಂಬರೋರು. ನಾನು ಹುಡುಕ್ತಿದ್ದೆ, ಅಜ್ಜಿ ಎಲ್ಲೋದ್ರು ಅಜ್ಜಿ ಎಲ್ಲೋದ್ರು ಅಂತ ಅಂದರೆ ಮಲ್ಲಿಗೆ ಹೂವು ಇದನ್ನೆಲ್ಲ ತಗೊಂಡು ಬರ್ತಾಯಿದ್ರು. ಸೊ ನನಗೆ ಈ ಸೀಸನ್ ಸ್ಟಾರ್ಟ್ ಆದಾಗೆಲ್ಲ ಆ ನೆನಪು ಬರ್ತಾ ಇರುತ್ತೆ. ಸೊ ಅದೊಂದು ಹಳೆ ನೆನಪು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಇವಾಗ ನಮ್ಮ ಅಜ್ಜಿ ಇಲ್ಲದೇ ಇರೋದ್ರಿಂದ ತುಂಬಾ ಮಿಸ್ ಮಾಡ್ಕೊತೀನಿ. ರಜಕ್ಕೆ ಊರಿಗೆ ಹೋಗೋದಾಗಿರ್ಬೋದು, ಮತ್ತು ಅಜ್ಜಿ ಮಲ್ಲಿಗೆ ಹೂವು ತಂದು ಕೊಡೋದಾಗಿರ್ಬೋದು, ತುಂಬಾ ಮಿಸ್ ಮಾಡ್ಕೊತೀನಿ. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ರಾಯರದು ನಾಮಲೇಖನ ಒಂದೆರಡು ಪೇಜ್ ಬರಿತಾ ಇದ್ದೀನಿ ಇವಾಗ. ಸೊ ಬರೆದ್ಬಿಟ್ಟು ಇವಾಗ ಮಕ್ಕಳಿಗೆ ಫಸ್ಟು ಜ್ಯೂಸ್ ಮಾಡಿಕೊಟ್ಟು ಆಮೇಲೆ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಸಂಜೆ ಆಯಿತು ಅಂತಂದರೆ ಒಂಥರ ಗಂಟ್ಲೆಲ್ಲ ಇದಾಗ್ತಾ ಇರುತ್ತಲ್ವ, ಸಮ್ಮರಲ್ಲಿ ಆದಷ್ಟು ಜ್ಯೂಸು ಮತ್ತು ಮಜ್ಜಿಗೆ ಆದ ಹಣ್ಣುಗಳನ್ನ ತಿಂತಾಯಿದ್ರೆ ಒಂಥರ ಹೊಟ್ಟೆ ಎಲ್ಲ ಒಂಥರ ತಣ್ಣಗಾಗುತ್ತಲ್ವ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇವಾಗ ನಾನು ಆ ಗ್ರೇಪ್ಸ್ನ ಒಂದು 2-3 ಸಲ ಚೆನ್ನಾಗಿ ತೊಳಿತಾ ಇದ್ದೀನಿ. ಸೊ ಕೆಮಿಕಲ್ ಸಿಕ್ಕಾಪಟ್ಟೆ ಸ್ಪ್ರೇ ಮಾಡಿರ್ತಾರಂತ ಹೇಳಿದ್ರು ಇವರು. ಹಾಗಾಗಿ ಒಂದು 2-3 ಸಲ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಇದನ್ನ ಗ್ರೇಪ್ಸ್ನೆಲ್ಲ ತೊಳೆದ್ಬಿಟ್ಟು ಇವಾಗ ಜ್ಯೂಸ್ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇನ್ನು ಅಮ್ಮ ಮಹಾಕುಂಭಮೇಳಕ್ಕೆ ಹೋಗಿದ್ದರು. ಅವರು ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ ಇತ್ತಲ್ವ, ಆವತ್ತು ಪ್ರಯಾಗ್ರಾಜಲ್ಲಿ ಅವರು ಸಮುದ್ರದಲ್ಲಿ ಮುಳುಗಿದ್ದು. ಸೊ ಗಂಗಾಜಲ ಕೂಡ ತಂದಿದ್ದರು. ಆಮೇಲೆ ಕಾಶಿಗೆ ಹೋದ್ಮೇಲೆ ಏನಾದರೂ ಮಕ್ಕಳು ಮತ್ತು ಸೊಸೆಂದ್ರಿಗೆ ಅಲ್ಲಿಂದ ಬಟ್ಟೆ ತರೋ ಪದ್ಧತಿ ಏನೋ ಇತ್ತಂತೆ. ಹಾಗಾಗಿ ನನಗೆ ಸ್ಯಾರಿ, ಪ್ರಸಾದ ಮತ್ತು ಬಳೆ, ಕುಂಕುಮ, ಗಂಗಾಜಲ ಎಲ್ಲ ತೊಗೊಂಬಂದಿದ್ರು. ಆಗಲೇ ಅವ್ರು ಬಂದೋಗಿ 1 ವೀಕ್ ಮೇಲೆ ಆಯಿತು. ನಾನು ಅಮ್ಮ ಬಂದಾಗ ಬ್ಲಾಗ್ ಮಾಡಲೇ ಇಲ್ಲ, ಮರ್ತೋಗ್ಬಿಟ್ಟಿತ್ತು. ಆಮೇಲೆ ಅವ್ರಿಗೆ ಹುಷಾರಿರಲಿಲ್ಲ. ಅಲ್ಲೆಲ್ಲ ಬೆಳಗಿನ ಜಾವ ಅವತ್ತು ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ ತುಂಬ ಒಳ್ಳೆಯ ದಿನ ಅಲ್ವಾ, 5 ಗಂಟೆಗೆ ಏನೋ ನದಿಯಲ್ಲಿ ಮುಳುಗಿದ್ರಂತೆ, ಗಂಗಾ ನದಿಯಲ್ಲಿ. ಹಾಗಾಗಿ ನೆಗಡಿ, ಕೆಮ್ಮು, ಜ್ವರ ಎಲ್ಲ ಶುರುವಾಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು <laughs> ಬ್ಲಾಗ್ ಏನು ಮಾಡೋಕ್ಕೋಗಲಿಲ್ಲ. ಸೊ ಈ ಸಾರಿ ತಂದಿದ್ದಾರೆ ಅಮ್ಮ ನನಗೆ contrast blouse, blue colour blouse. So sari light green, ಗಂಗಾಜಲ, ಕುಂಕುಮ, ಪ್ರಸಾದ, ಫೋಟೋ ಮತ್ತು ಬಳೆ ಇವಿಷ್ಟನ್ನು ತೊಗೊಂಬಂದು ಮಗಳಿಗೂ ಬಳೆ ಮತ್ತು ಇದು ಅವಳದ್ದು ಏನೋ ಸರ ಏನೋ ತಂದಿದ್ದರು. ಸೊ ಅದು ಅವತ್ತು ನಾನು ಶಿವರಾತ್ರಿ ಹಬ್ಬದ ದಿನ ಇಟ್ಟು ಪೂಜೆ ಮಾಡಿ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅದೃಷ್ಟ ಇರಲಿಲ್ಲ. ಸರಿ, ಇನ್ನೇನು ತಂದುಕೊಟ್ಟಿದ್ರಲ್ಲ ನೋಡಿದೆ, ಅಲ್ಲೇ ಇಟ್ಟಿದ್ದೆ ನಾನು, ಅಯ್ಯೋ ಇದೇ ಮಾಡಿರಲಿಲ್ಲ. ಅದಕ್ಕೆ ಸೋಮವಾರ ದಿನ ಸ್ನಾನ ಮಾಡಿಬಿಟ್ಟು ಹಂಗೆ ಬ್ಲಾಗ್ ಮಾಡಿಕೊಂಡೆ. ಇನ್ನು ನಾನು ಭಾನುವಾರ ದಿನ ನೈಟ್ ಊಟಕ್ಕೆ ಅವರು ನಮ್ಮ ಯಜಮಾನ್ರು ಅವ್ರ ಕೊಲೀಗ್ಸ್ ಬರಬೇಕಾಗಿತ್ತಲ್ವ, ಅವ್ರು ಬರಲಿಲ್ಲ. ಅದಕ್ಕೆ ನೈಟ್ ಊಟಕ್ಕೆ ನಾನು ವೆಜ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ವೆಜ್ ಬಿರಿಯಾನಿ ಅಂತೂ. ನಾನ್ ವೆಜ್ ತಿನ್ನೋದೇ ಬೇಡ ಅಂತ ಅನಿಸುತ್ತೆ ಕೆಲವೊಂದು ಸಲ. ಸೊ ಈ ವೆಜ್ ಅಡುಗೆಗಳಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು ಮತ್ತು ಹೆಲ್ತ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನಂದರೆ <laughs> ನಾನ್ ವೆಜ್ಜು ಮಕ್ಕಳಿಗೆ ಮಾಡಲೇಬೇಕಲ್ವಾ. ನಾನು ಒಂದೊಂದು ಟೈಮ್ ಅಂದ್ಕೊತಾ ಇರ್ತೀನಿ ನಾನ್ ವೆಜ್ ಬಿಟ್ಬಿಡಬೇಕು ಅಂತ ಅಂದ್ಕೊತಿರ್ತೀನಿ. ಬಟ್ ಏನೋ ಎನರ್ಜಿಗೋಸ್ಕರ ತಿನ್ನಲೇಬೇಕಪ್ಪ ಅಂತಂದ್ಬಿಟ್ಟು ತಿಂತಾ ಇರ್ತೀನಿ. ಇನ್ಮೇಲೆ ತುಂಬ ಕಡಿಮೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗಾಗುತ್ತೆ ಅಂತ. ಆದಷ್ಟು ಕಾಳುಗಳು ಮತ್ತು ತರಕಾರಿ, ಹಸಿ ತರಕಾರಿಗಳನ್ನ ತಿನ್ನೋಣ. ಮುಂದಕ್ಕೆ ನಾವು ಏಜ್ ಆಗ್ತಾ ಆಗ್ತಾ ಆರೋಗ್ಯಗಳ ಕಡೆ ತುಂಬ ಗಮನ ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ದುಡ್ದಿದ್ದೆಲ್ಲ ಆಮೇಲೆ ಹಾಸ್ಪಿಟ್ಲಿಗೆ ಇಡಬೇಕಾಗುತ್ತೆ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇದು ಯಾಕೆ ಬಂತು ನನಗೆ ಅಂತಂದರೆ, ನನಗೆ ಒಂದು 32, 33 ಹಂಗೆ ನನಗೆ ಈ ಬ್ಯಾಕ್ ಪೇಯ್ನ್ ಒಂದು ಲೆಫ್ಟ್ ಸೈಡ್ಗೆ ಒಂದು ಮೂಳೆ ನೋವಾಗ್ಬಿಟ್ಟಿತ್ತು. ಸೊ ಏನಕ್ಕಂತ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಅಂದರೆ ಏನಾದರೂ ವಿಟಮಿನ್ಸು, ಪ್ರೋಟೀನ್ಸ್ ಎಲ್ಲ ಕಡಿಮೆ ಆಗಿತ್ತು ಅಂತ ಅನಿಸುತ್ತೆ. ಆವಾಗೆಲ್ಲ ಅಷ್ಟೊಂದು ಹೆಲ್ತ್ ಕಡೆ ನಾನು ಗಮನ ಕೊಡ್ತಾ ಇರಲಿಲ್ಲ. ಆಮೇಲೆ ಒಂದು ಫಿಸಿಯೋಥೆರಪಿ ಮಾಡಿಸಿದ್ವಿ. ಒಂದು 2-3 ದಿನ ದಿನ ಹೋಗೋದು ಮಾಡಿಸೋದು ಬರ್ತಾಯಿದ್ವಿ. ಸುಮ್ಮನೆ ದುಡ್ಡು ಖರ್ಚಾಗ್ತಾಯಿತ್ತು, ಆದರೆ ಪೇಯ್ನ್ ಏನು ಹೋಗ್ತಾ ಇರಲಿಲ್ಲ. ಆಮೇಲೆ ಅಂದ್ಕೊಂಡೆ ನಾನು, ಓಹೋ ಇದು ಹಿಂಗೆ ಮಾಡಿಕೊಂಡ್ರೆ ಆಗಲ್ಲ, ಸುಮ್ಮನೆ ದುಡ್ಡು ಸುರಿಬೇಕಾಗುತ್ತೆ, ನಮ್ಮ ಮೂಳೆಗೆ ಏನು ಬೇಕೋ ಅದನ್ನು ಕೊಡೋಣ ಫಸ್ಟು ಅಂತ ಅಂದ್ಬಿಟ್ಟು ಆವಾಗಿಂದ ನಾನು ಪ್ರತಿ ದಿನ ಸೊಪ್ಪು ಒಂದು ವಾರ ಚೆನ್ನಾಗಿ ಸೊಪ್ಪಿನ ಪಲ್ಯ ಮತ್ತು ವಾರದಲ್ಲಿ ಒಂದು 3 ಸಲ ಮೊಟ್ಟೆ, ಇದನ್ನೆಲ್ಲ ಚೆನ್ನಾಗಿ ಏನೇನು ಬೇಕೋ ಅದನ್ನೆಲ್ಲ ಹಣ್ಣುಗಳು ಎಲ್ಲ ತಿಂದ್ಕೊಂಡೆ. ಆಮೇಲೆ ಅದು ಪೇಯ್ನ್ ಅನ್ನೋದು ಎಲ್ಲೋಯ್ತೋ ಗೊತ್ತಿಲ್ಲ. ಸೊ ಆಮೇಲೆ ಗೊತ್ತಾಯಿತು, ಓಹೋ ಇದಕ್ಕೆಲ್ಲ ಈ ಫುಡ್ ಹಾಕಲಿಲ್ಲ ಅಂತ ಅಂದಿದ್ದಕ್ಕೇ ಈ ಥರ ಆಗಿರೋದು ಅಂತ ಅಂದ್ಕೊಂಡು ನಾನು ಇವಾಗ ಹೆಲ್ತ್ ಕಡೆ ತುಂಬಾ ಗಮನ ಕೊಡ್ತೀನಿ. ಸೊ ಆ ಬೋನ್ ಏನಾದರೂ ನೋವಾಯಿತು ಅಂತಂದರೆ ಪ್ರೋಟೀನು ಇದೆಲ್ಲ ವಿಟಮಿನ್ಸ್ ಕಡಿಮೆ ಆಗಿದೆ, ಅದಕ್ಕೆ ಪೇಯ್ನ್ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಮತ್ತೆ ಸೊಪ್ಪು ಮತ್ತು ಮೊಟ್ಟೆ, ಈ ನಾನ್ ವೆಜ್ಜು ಒಂದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿ ಸ್ಟಾರ್ಟ್ ಮಾಡಿದಾಗ ಮತ್ತೆ ಪೇಯ್ನ್ ಹೋಗುತ್ತೆ, ತಿನ್ನೋದು ಕಮ್ಮಿ ಮಾಡಿದಾಗ ಮತ್ತೆ ಬರುತ್ತದು. ಇನ್ನು ನಾನು ಸಂಡೇ ವೆಜ್ ಬಿರಿಯಾನಿ ಮಾಡಿ ಮೊಸರು ರಾಯ್ತ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇನ್ನು ಸೋಮವಾರ ಬೆಳಗ್ಗೆ ಟಿಫನ್ಗೆ ಇಲ್ಲಿ ವೆಜ್ ಕುರ್ಮಾ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ, ಮೆಂತ್ಯ ಸೊಪ್ಪಿನ ಚಪಾತಿ. ಬೆಳಗ್ಗೆ ಮೆಂತ್ಯ ಸೊಪ್ಪು ಮೊನ್ನೆ ನೈಟು ಬಿಡಿಸ್ಕೊಳಕ್ಕಾಗಿಲ್ಲ, ಫುಲ್ಲು ಕಟ್ ಮಾಡಿ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಬೇರು ಕಟ್ ಮಾಡಿ ಸೊಪ್ಪನ್ನ ಬಿಡಿಸ್ಕೊಳಕ್ಕಾಗಿಲ್ಲ. ಹಾಗಾಗಿ ಸೋಮವಾರ ಬೆಳಗ್ಗೆ ಎದ್ದು ಮೆಂತ್ಯ ಸೊಪ್ಪನ್ನೆಲ್ಲ ಬಿಡಿಸ್ಬಿಟ್ಟು ಚಪಾತಿಗೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಇವಾಗ ವೆಜ್ ಕೂರ್ಮ ಮಾಡಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ರಾತ್ರಿಯಿಂದ ಸಂಡೇ ನೈಟಿಂದ ಮಂಡೇ ಬೆಳಗ್ಗೆವರೆಗೂ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿದ್ದೀನಿ. ಸೊ ಹೋಟೆಲಲ್ಲೇ ತಿಂತಾಯಿದ್ದೀವಿ ಅನ್ನೋ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಇನ್ನು ಸೋಮವಾರ ಮಧ್ಯಾಹ್ನ ನಾನು ನನ್ನ ಮಗಳು, ಅಮ್ಮ ನೈಟ್ ಪ್ಯಾಂಟ್ ಎಲ್ಲ ಇದಾಗಿದೆ, ಒಂದು ಸ್ವಲ್ಪ ನೈಟ್ ಪ್ಯಾಂಟ್ ತಂದು ಕೊಡಿ ಅಂತ ಕೇಳ್ತಾಯಿದ್ಲು. ಹಾಗಾಗಿ ನಾನು ಪದ್ಮನಾಭ ನಗರಕ್ಕೆ ಐಬ್ರೋ ಮಾಡಿಸ್ಬೇಕಾಗಿತ್ತು. ನನಗೆ ಅಲ್ಲೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಮ್ಮ ಏರಿಯಾಗೆ ಬಂದು ಒಂದು ಎರಡು ಮೂರು ಸಲ ಮಾಡಿಸ್ಕೊಂಡಿದ್ದೀನಿ, ನಂಗೆ ಸೆಟ್ಟಾಗಿಲ್ಲ. ಹಾಗಾಗಿ ಪದ್ಮನಾಭ ನಗರ ಕಡೆ ಹೋಗ್ತಾ ಇದ್ನಲ್ವ, ಹಾಗೆ ಉತ್ರಳ್ಳಿಯಲ್ಲಿ ನಾನು ತೊಗೊಳ್ಳೋಂಥ ಇದು ಬಟ್ಟೆ ಶಾಪು. ಸೊ ಹಾಗೆ ಡ್ರೆಸ್ಗಳು ಕೂಡ ನೋಡಿದೆ. ಇವ್ರ ಹತ್ರ ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ ಅಂತೂ. ನಾನು ಒಂದಷ್ಟು ಡ್ರೆಸ್ ನೋಡಿದೆ, ಆದರೆ ಏನು ಇಷ್ಟ ಆಗಲಿಲ್ಲ. ಮೇಡಮ್ ನಾಳೆ ಬರುತ್ತೆ ಸ್ಟಾಕು, ಆರ್ಡ್ರ್ ಕೊಟ್ಟಿದ್ವಿ ಅಂತೇಳಿ ಬಿಲ್ಲೆಲ್ಲ ತೋರಿಸ್ತಾಯಿದ್ರು. ನಾಳೆ ಬನ್ನಿ ಅಂತ ಹೇಳಿದ್ರು. ಸೊ ನನ್ನ ಮಗಳಿಗೆ ಪ್ಯಾಂಟ್ ನೋಡಿದೆ. ಸೊ ಪ್ಯಾಂಟುಗಳು ಕೂಡ ಒಂದು ಎರಡು ಮೂರೇನೋ ಇತ್ತು. ಯುಗಾದಿ ಹಬ್ಬಕ್ಕೆ ಹೊಸ ಸ್ಟಾಕುಗಳು ಬರೋದಿತ್ತೆ ಇದೆ ಮೇಡಮ್, 2 ದಿನ ಆದಮೇಲೆ ಬನ್ನಿ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ನೋಡಿಕೊಂಡು ಹಾಗೆ ಒಂದು ಅಷ್ಟು ವೀಡಿಯೋ ಮಾಡಿಕೊಂಡೆ. ಇದು ಇಕ್ಕತ್ತದ್ದು ಅಂಬ್ರೆಲಾ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು, ಒಳ್ಳೆ ಕ್ವಾಲಿಟಿ ಮಾತ್ರ, ಅಂದರೆ ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗಿದ್ದು ಟಾಪ್ಸ್ ಎಲ್ಲ. ಇನ್ನು ಹೋಗಿ ಬರೋಣ ಬಿಡು ಅಂತ ಅಂದ್ಬಿಟ್ಟು ಬೇರೆ ಸ್ಟಾಕ್ ಬಂದಾಗೂ ನೋಡಿಕೊಂಡು ಯಾವುದೋ ಒಂದು ತೊಗೊಂಡು ಬರೋಣ, ಮತ್ತು ಮಗಳಿಗೂ ಪ್ಯಾಂಟ್ ತೊಗೊಂಡು ಬರೋಣ ಬಿಡು ಅಂತ ಅಂದ್ಬಿಟ್ಟು ಪದ್ಮನಾಭ ನಗರಕ್ಕೆ ಹೋಗಿ ನಾನು ಐಬ್ರೋ ಮಾಡಿಸ್ಕೊಂಡು ಬಂದು ಇವಾಗ ನೈಟ್ ಊಟಕ್ಕೆ ಬಸ್ಸಾರು ಮಾಡ್ತಾಯಿದ್ದೀನಿ. ಸೊಪ್ಪುಗಳು ಮೊನ್ನೆ ಜಾಸ್ತಿ ತಂದಿದ್ದೆ, ದಂಟು ಎಲ್ಲ ಎರಡೆರಡು ಕಟ್ಟು ತಂದಿದ್ದೆ. ಸೊ 15 ರೂಪಾಯಿ ಕೊಡ್ತಾಯಿದ್ರು. ಹಾಗಾಗಿ ಎಲ್ಲ ಸೊಪ್ಪುಗಳನ್ನ ಒಂದು ಎರಡೆರಡು ಕಟ್ಟು ತೊಗೊಂಬಂದಿದ್ದೆ. ತೊಗೊಂಡೋಗಿ ಮೇಡಮ್ ಒಂದೊಂದು ಏನು ತೊಗೊತೀರ, ಒಂದು ಎರಡೆರಡು ಕಟ್ಟು ಹಾಕಿ ಚೆನ್ನಾಗಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾಯಿದ್ರು ಅವರು. ಹಾಗಾಗಿ ಎಲ್ಲ ಎರಡೆರಡು ಕಟ್ಟನ್ನ ಪಾಲಕ್ 2 ಕಟ್ಟು, ಕೊತ್ತಂಬರಿ 2 ಕಟ್ಟು, ಮತ್ತು ಸಬ್ಬಕ್ಕಿ 2 ಕಟ್ಟು, ಎಲ್ಲ ಎರಡೆರಡು ಕಟ್ಟು, ದಂಟು ಸೊಪ್ಪು 2 ಕಟ್ಟು ಎಲ್ಲ ತಂದಿದ್ದೆ. ಹಾಗಾಗಿ ಇವಾಗ ಬಸ್ಸಾರು ಮಾಡೋಣ ದಂಟು ಸೊಪ್ಪು ಹಾಕ್ಬಿಟ್ಟು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾಯಿ ತುರ್ಕೊಂಡೇ ಇಲ್ಲ, ಹಾಗಾಗಿ ಕಾಯಿ ತುರ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ತುರಿತಾ ಇದ್ದೀನಿ ಕೆಳಗಡೆ ಕೂತ್ಕೊಂಡು. ಇದು ದಂಟು ಸೊಪ್ಪಿಂದು ಹುಳಿ ಏನಾದರೂ ಮಾಡು ಅಂತ ಹೇಳಿದ್ರು ಯಜಮಾನ್ರು. ಆದರೆ ನಾನು ಯಾವತ್ತೂ ಮಾಡಿಲ್ಲ ಈ ಸೊಪ್ಪಿನ ಹುಳಿ ಎಲ್ಲ. ಹಿಂದಿನ ದಿನ ಸೊಪ್ಪಿನ ಸಾರು, ಮಸೊಪ್ಪು ಸಾರು ಮಾಡಿದ್ನಲ್ವ, ಅಂದರೆ ಶನಿವಾರ ಮಾಡಿದ್ದು, ಭಾನುವಾರ ಕೂಡ ತಿಂದಿದ್ವಲ್ಲ, ಹಾಗಾಗಿ ಮತ್ತೆ ಸೊಪ್ಪಿನ ಹುಳಿ ಯಾರು ತಿಂತಾರೆ ಹೋಗು ಅಂತ ಅಂದ್ಬಿಟ್ಟು ಇದು ಬಸ್ಸಾರು ಮಾಡಿದ್ದೀನಿ. ಇವತ್ತೊಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಇವ್ರಿಗೆ ಇಷ್ಟ ಆಗಲಿಲ್ಲಂತೆ. ನಮ್ಮ ಸ್ಟೈಲ್ ಮಾಡಿದ್ರೇ ಇವ್ರಿಗೆ ಇಷ್ಟ ಆಗುತ್ತೆ ಮೇ ಬಿ. ನಾನು ಅಲಸಂದೆ ಕಾಳು ಹಾಕ್ಬಿಟ್ಟು ದಂಟು ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದು. ಈ ಬೇಳೆಗಳು ಹಾಕ್ಕೊಂಡ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಹೇಳ್ಬೋದು ಈ ಕಾಳುಗಳಿಗಿಂತ ಬೇಳೆ. ಮತ್ತು ಬೇಳೆ ರೇಟ್ ಕೂಡ ತುಂಬಾ ಕಾಸ್ಟ್ಲಿ ಅಲ್ವಾ, ಹಾಗಾಗಿ ನಾನು ಜಾಸ್ತಿ ಇದು ಈ ಥರ ಬಸ್ಸಾರೆಲ್ಲ ಮಾಡಿದಾಗ ತುಂಬ ಕಡಿಮೆ ಮಾಡೋದು. ಹೆಸ್ರು ಕಾಳು, ಅಲಸಂದೆ ಕಾಳು, ಸೊ ಆಮೇಲೆ ಈ ಥರದ ಕಾಳುಗಳು ಜಾಸ್ತಿ ಹಾಕಿ ಮಾಡ್ತಾಯಿರ್ತೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಳೆಗಿಂತನೂ ಕಾಳುಗಳಲ್ಲಿ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಳಿಂದು ಮಸಾಲೆ ಸಾರು ಚೆನ್ನಾಗಿರುತ್ತೆ, ಹಾಗೆ ಬಸ್ಸಾರು ಕೂಡ ಚೆನ್ನಾಗಿರುತ್ತೆ. ಕಾಳುಗಳಲ್ಲಿ ಅಷ್ಟು ಶಕ್ತಿ ಇದೆ, ಅಂದರೆ ಟೇಸ್ಟ್ ಕೊಡೋಷ್ಟು ಶಕ್ತಿ ಇದೆ. ಇನ್ನು ಊಟ ಎಲ್ಲ ಮಾಡಿ ಪಾತ್ರೆ ಅಂತೂ ಸಿಕ್ಕಾಪಟ್ಟೆ ಪಾತ್ರೆ. ಈ ಬಸ್ಸಾರು ಮಾಡಿದಾಗ, ಇಡ್ಲಿ ಮಾಡಿದಾಗ ಅದೆಷ್ಟು ಪಾತ್ರೆ ಆಗುತ್ತಲ್ವ, ತೊಳೆದು ತೊಳೆದೇ ಸಾಕಾಗುತ್ತೆ. ಅದೆಷ್ಟು ಪಾತ್ರೆ ಅಪ್ಪ, ಇನ್ನೂ ಎಷ್ಟು ಪಾತ್ರೆಪ್ಪ ಅಂತ ಅಂದರೂ ಅನಿಸ್ತಾ ಇರುತ್ತೆ, ಅಷ್ಟು ಪಾತ್ರೆ ಬಿದ್ದಿರುತ್ತೆ. ಅವನ್ನೆಲ್ಲ ತೊಳೆದು ಮತ್ತು ಸ್ಟೌವೆಲ್ಲ ಒರೆಸಿ ಮಲಗೋಷ್ಟೊತ್ತಿಗೆ 11 ಗಂಟೆ ಟಣ್ ಅಂತ ಅನ್ನತ್ತೆ. ಎಷ್ಟೇ ಬೇಗ ಮುಗಿಸೋಣ ಅಂತಂದ್ರೂ ಮನೇಲಿ ಒಂದು 4 ಜನ ಇದ್ದೀವಿ ಅಂತಂದರೆ ಅದೆಷ್ಟು ಕೆಲಸ ಅಪ್ಪ. ಅದರಲ್ಲೂ ಈ ಡೂಪ್ಲೆಕ್ಸ್ ಮನೆ ಅನ್ನೋದು ಯಾರು ಕಂಡು ಹಿಡ್ದಿದ್ದು ಅಂತ ಕೇಳ್ತಿದ್ದೆ ನಾನಂತೂ ನಮ್ಮ ಯಜಮಾನ್ರನ್ನ. ಅವ್ರು ಯಾರ್ದೋ ಒಂದು ಹೆಸ್ರು ಹೇಳಿದ್ರು. ಸರಿ, ಯಾರು ಕಂಡು ಹಿಡಿದಾರೋ ಅವ್ರಿಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಿದ್ದೆ ನಾನು ಹೋಗ್ಬಿಟ್ಟು ಅವ್ರಿಗೆ. ಸೊ ಆಮೇಲೆ ಇವಾಗ ಪಾತ್ರೆ ಎಲ್ಲ ತೊಳೆದು ಇನ್ನು ಮುದ್ದೆ ಪಾತ್ರೆ ಒಂದು ನೆನೆ ಹಾಕಿದ್ದೆ. ಸೊ ಇವಾಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಅಡುಗೆ ಮಾಡೋದಕ್ಕೂ ಮುಂಚೆನೇ ಸಂಜೆನೇ ಎಲ್ಲ ಒಂದು ಸಲ ಎಲ್ಲ ಕ್ಲೀನ್ ಮಾಡಿದ್ದೆ. ಅಡುಗೆ ಆದಮೇಲೆ ಬಸ್ಸಾರು ಮಾಡಿದಾಗ ಈ ರಾಗಿ ಹಿಟ್ಟು ಒಂದು ಸ್ವಲ್ಪ ಮುದ್ದೆ ಇವ್ರಿಗೆ ತೆಳುವಾಗಿದ್ದರೆ ಇಷ್ಟಪಡಲ್ಲ, ಗಟ್ಟಿಯಾಗಿರಬೇಕು. ಹಾಗಾಗಿ ಅದನ್ನು ನೀಟಾಗಿ ಕೂಡಿಸ್ಬೇಕಾದಾಗ ಈ ರಾಗಿ ಹಸಿಟ್ಟು ಧೂಳೆಲ್ಲ ಗ್ಯಾಸ್ ಮೇಲೆ ಬಿದ್ದಿತ್ತು. ಇನ್ನು ಇವಾಗ ಎಲ್ಲೆಲ್ಲಿ ಗಲೀಜು ಕಾಣಿಸ್ತಿದೆ ಅಲ್ಲೆಲ್ಲ ಒರೆಸ್ಕೊಂಡು ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿದ್ದಾಯಿತು. ಇವಾಗ ಕೌಂಟರ್ ಟಾಪ್ನ ಒಂದೆರಡು ಸಲ ಒರೆಸ್ಕೊತಾ ಇದ್ದೀನಿ. ರಾತ್ರಿ 11 ಗಂಟೆ ಆದ್ರೂ ಕಿಚನ್ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು ಮಾತ್ರ ಮಿಸ್ ಮಾಡಲ್ಲ. ಸೊ ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.